ಸಂಗೀತ, ಎತ್ ಕುಂಟ್ಲಿ ಬೇಡನ? ಹ್ಮ್ ಆದ್ರ ಒಂದೇಕ್ ನಾನ ಆಡುದು. ಎಲ್ಲಾದ್ರಾಗು ನೀನ ಮುಂದ ಅಂತೇಳಿ ಎಲ್ಲಾದ್ರಾಗು ಆಟದೊಳಗು ನೀನ ಓಡೋಡಿ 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 ನೀನ ಆಡ್ತೇವ. ನನಗೂ ಬೇಡ, ನಿನಗೂ ಬೇಡ. ಆ, ಇದನ್ನ ಆ, ಚಿತ್ತ ದಬ್ಬ ಹಾಕುನ. ಚಿತ್ತ ಆದ್ರ ನಂದು, ದಬ್ಬ ಆದ್ರ ನಿಂದು. ಸಂಗಿ, ಚಿತ್ತ ಬಿದ್ರ ನಾ ಮೊದ್ಲೇ ಆಡ್ತೀನಿ. ಹಾ, ದಬ್ಬ ಬಿದ್ರ ನೀ ಹಿಂದಗಡೆ ಆಡ್ಬೇಕು. ಆಟ ತೂರು ತೂರ್ಲೇನೆ ನೋಡು, ತೂರ್ತೀನಿ ನೋಡು. ಅಯ್ಯ, ದಬ್ಬಿತ್ತು. ಮಜಕ್ ನಾನು ಆಡುದು. ಹ್ಮ್ ಆಡು ಆಡು ದೊಡ್ಡಕ್ಕೆ.
ಅಲ್ಲ, ನಮ್ಮ ನೀಲಿ ಕರ್ಕೊಂಡು ಹೋದ, ನಮ್ಮ ಸಕ್ಕು ಬಾಯಿನೂ ಹೋಗ್ಬಿಟ್ಲು, ಏನು ಸುದ್ದಿನ ಬರ್ಲಿಲ್ಲ ಅಲ್ಲಿ. ಅಲ್ಲಿ ಏನಾತ ಅನ್ನೋದು ಗೊತ್ತಾಗಲಿಲ್ಲ. ಎಲ್ಲಿ ಬಡದು ತವ್ರ ಮನಿ ಕಳ್ಸ್ ಬರಾಕ ಹೋದ್ನೇನ? ಹೋದ್ರೂ ನಮ್ಮಕ್ಕೆರ ಬರ್ಬೇಕಿತ್ತ ಸಕ್ಕುಬಾಯಿ, ಏನು ಗೊತ್ತಾಗ್ಲಿಲ್ಲ ಅಲ್ಲಿ. ಅಲ್ಲಿ ಏನ್ ನಡೀತಿ ಅಂತೇಳಿ ನಾನು ಪುಟ್ಟಕ್ಕನ್ ಕಳಿಸ್ತೀನಿ ತಡಿ. ಪುಟ್ಟಕ್ಕ ಪುಟ್ಟಕ್ಕ ಅಲ್ಲಿ ಹೋಗಿ ಇವರು ಯಾರ್ಯಾವ ಮಂಜಕ್ಕ ಮಂಜಕ್ಕರ ಮನಿ ಮಗ್ಲ ಐತ್ಲ ಅಮ್ಮಾರ ಮನಿ, ಹಾ ಅಲ್ಲಿ ಅವು ಹೋಗ್ಯಾಳ. ಏನ ಅಲ್ಲಿ ಏನಾಗಕತ್ತೈತಿ ನೋಡ್ಕೊಂಬಂದ್ ಹೇಳ್ತೀಯ?
ಆಗ ಹೋಗ, ನಾನು ಕುಂಟೆ ಬಿಲ್ಲೆ ಆಡಕತ್ತೀನಿ ಆಗ.
ನಮ್ಮ ಶಾಣೆಕೆಲ್ಲ ಯಾವ ಹಾ ಹೋಗ.
ಪಿಸಂಡೇಸ, ನಾ ಹೋಗಂಗಿಲ್ಲ, ಹೋಗು.
ಸಂಗೀತ ಅವ್ನ್ ಕರ್ಕೊಂಡು ಹೋಗು. ನಮ್ಮ ಶಾಣೆಕೆಲ್ಲ ನೀವು ಹೋಗಿ ಬಂದೆ ಅಂದ್ರೆ ಸುಮಾರು ಉಂಡೆ ಕೊಡಿಸ್ತೀನಿ ನಾ.
ಪಿಸ, ನಾ ಹೋಗಂಗಿಲ್ಲ. ಬರೇ ಸುಳ್ಳು ಹೇಳ್ತೀರಿ ನೀವು. ಅಲ್ಲ, ನಾ ಕೊಡಂಗಿಲ್ಲ ಬಿಡಂಗಿಲ್ಲ. ಸುಮಾರು ಒಂದು ಕೊಡಿಸ್ತೀನಿ, ಆ ಕರ್ದನ್ ಕೊಡಿಸ್ತೀನಿ, ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತೀರ. ಸುಮ್ಮನೆ ಹಿಂದಗಡೆ ಏನು ಕೊಡ್ಸಂಗಿಲ್ಲ, ಹೋಗು.
ಇಲ್ಲ ಯವ್ವ, ಆ ನಮ್ಮ ಶಾಣೆದಲ್ಲ ಹೋಗು.
ಅವ ಹೋಗು, ನಾ ಹೋಗಂಗಿಲ್ಲ.
ಸಂಗೀತವ ನೀನಾರ ಹೋಗಿ ನೋಡ್ಕೊಂಬಾರ ಯವ್ವ, ನಿಮ್ಮ ಅತ್ತಿ ಬಂದ್ಲ ಬಿಟ್ಲಂತೆ.
ಸಂಗೀತ, ನೀವು ಹೋಗಬೇಡ, ಆಕೆ ಸುಳ್ಳು ಹೇಳ್ತಾಳ ನಮ್ಮಮ್ಮ. ಬದಾದೆ ಆಕೆ ಲೋಕ ಆಟ ಆಡೋಣ ನಿಮ್ದೊಂದು ಕತಿನ.
ಏ ಹರ್ಗುನ್ ಕಡಿಲಿ ನಾ ಯಾಕಂತ ನೋಡಿವ ಹುಡುಗರು.
ಲೇ ಸಂಗೀತ, ಆಟ ಆಡು. ಹ್ಮ್ ಗೆರಿ ತುಳ್ದೆ ಅಂದ್ರ ನೋಡು, ನಾ ಹೇಳ್ತೀನಿ. ಮೊನ್ನೆ ಸಲ ಹಿಂಗ ಮಾಡಿದಿ ನೀನು. ಗೆರಿ ತುಳ್ದ್ಯಾ? ತುಳ್ದೆ ಇಲ್ಲ ಅಂತ ಹೇಳಿದಿ. ಇಲ್ಲ ಅವ ಐತೆವ, ಚಂದ ನೋಡ್, ಕಣ್ಣ ಕಣ್ಣಿಟ್ ನೋಡು. ಹಿಂದಾದ್ರೂ ಗೊತ್ತಾಗಂಗಿಲ್ಲ, ತಡಿ ಮುಂದೆ ಬಂದು ನೋಡ್ತೀನಿ. ಹ್ಮ್ ಆಡಿ ಈಗ.
ನನ್ನ ಅಂಕ್ರು ಪಾಂಡ್ಯ ಹರಕ್ ಚಾದಾರ ಮಾಡಿ ಮೂಲ್ಯಾಗ ಹೋಗಿತೀನವ ಯವ್ವ. ನನ್ನ ಮಾತ್ರ ಕಂಕ್ತಾನ ನಮ್ಮ ಪಾಂಡ್ಯ. ಬ್ಯಾಡವ ಯವ್ವ, ಅವನ ಬಡಿಯಾಕ ಹೋಗಿದ್ದ. ಇನ್ನ ನಾನು ಈ ಇದನ್ನ ಮಾಡೇನಿ ಕಿತಿಬಿ ಅಂತ ಗೊತ್ತಾತಂದ್ರ ನನ್ನನ ಅಯ್ಯ ಹತ್ತು ಪಾಲ ಹಾಕನ. ಒಲೆ ಯವ್ವ, ನನ್ನ ಮಗಳನ್ನ ಕರ್ಕೊಂಡು ನನ್ನ ಗಂಡನ ಮನೆ ಹೊಕ್ಕಿನ. ಆ ಕೂಳಾಲಿ ನೀರಾಲಿ ನಿಡಿಯಾಲಿ ಅಲ್ಲೇ ತಿಂತೀನಿಯವ್ವ.
ಅಯ್ಯ, ಅವ್ವ ಬಂತು, ಅವ್ವ ಬಂತು, ಅಮ್ಮ ಅವ್ವ ಬಂತು ನೋಡು.
ಅಯ್ಯ ಶಿವನ, ಇದೇನೇವ ದಸ್ ದಸ್ ತೇಕುಂತ ಬರಕತ್ತಾಳ ನಿಮ್ಮ ಹಗರ್ಕ ಬಾರ ಯವ್ವ, ಮತ್ತೆ ಎಡಿ ಬಿದ್ದಿಗಿದ್ದಿ ಯವ್ವ. ನಿನಗೇನು ಗೊತ್ತೈತೆ ಹೋಗತ್ತಾಗ ಯವ್ವ, ನಾನು ನಮ್ಮ ಊರಿಗೆ ಹೋಗ್ತೀನವ್ವ. ಅಯ್ಯ ಯಾಕ ಯವ್ವ ಅಲ್ಲಿ ಏನ್ ನಡೀತೆ ಯವ್ವ? ಅದನ್ನ ಹೇಳ್ಕೊಂತ ನಿಂದ್ರಾಕ ನಾನು ಪುರ್ಸೊತ್ತಿಲ್ಲ ಯವ್ವ. ಯವ್ವ ನಾ ಹೊಕ್ಕಿನ ನಮ್ಮ ಊರಿಗೆ. ಯಾಕ ಸಕ್ಕುಬಾಯಿ ಏನಾತ? ಬಡದು ಓಡಿಸಿನ ನಾನು ಪಾಂಡೆ ಬೇಷ ಕಂಕಿನ ನಾನು ಆಕಿನ.
ಅಲ್ಲ ಅಲ್ಲಿ ಏನಾತಂತ? ನೀ ಯಾಕೆ ಊರಿಗೆ ಹೊಕ್ಕಿ ನನ್ನಕತ್ತಿ? ಏನಾತ್ವಿ ಅಲ್ಲಿ? ಅಯ್ಯೋ ನಿನ್ನ ನಿನ್ನ ಅಲ್ಲನ ಇವನ್ನ ನಂಬಿ, ಆ ಹುಲ್ಯನ್ ನಂಬಿ ನಾವು ಮೋಸ ಹೋದ್ವವ್ವ. ಬಾಡ್ಯ ನಮ್ಮ ಬಗ್ಗೆ ಎಲ್ಲ ಹೇಳ್ಬಿಟ್ಟ. ಹ್ಮ್ ಇವ ನಮ್ಮ ಪಾಂಡ್ಯ ಹಾಕ್ಯಾಕೊಂಡು ನಿಗಸಾಕತ್ತಿ ಬಿಟ್ನವ. ಕರೆಕಕ್ಕಿನ್ನ ಅವನ ಮನೆಗೆ ಎಳ್ಕೊಂಡ್ ಬರಾಕತ್ತಾನ. ಹ್ಮ್ ನಮ್ದೆಲ್ಲ ಬಟ ಬೈಲಾತವ ಯವ್ವ, ನಾಟಕ ಬಟ ಬೈಲಾತ. ಪಾಂಡ್ಯ ಮಾತ್ರ ಸಿಟ್ಟಿಗಿದ್ದಾನ್ ಬೇ ಯವ್ವ. ನಾನಂಕ್ರು ಒಲ್ಯವ ಯವ್ವ, ನನ್ನ ಗಂಡ ಮನೆಗೆ ಹೊಕ್ಕಿನಿ. ಅಯ್ಯಯ್ಯ, ಏನ್ ಹೇಳ್ತೀಯ ತಂಗಿ? ಅಲ್ಲ, ನಾವು ಇಷ್ಟು ಹೇಳಿದ್ರು ನಿಮ್ಮ ತಮ್ಮ ನಂಬ್ಲಿಲ್ಲನು? ಎಲ್ಲಿ ನಂಬ್ತಾನವ್ವ? ಹ್ಮ್ ಅಯ್ಯೋ, ನನ್ನ ಹೆಂಡತಿ ಸೀತಾದೇವಿ ಇದ್ದಂಗ, ನನ್ನ ಹೆಂಡತಿ ಮ್ಯಾಗ ನೀನು ಅಪಾದ ಹೊರಸ್ತಿ ಎನ್ಲಿ ಅಂತೇಳಿ ಆ ಮೂಗಿಗೆ ಗಿಚ್ಚಂತ ಗುದ್ದಿ ಬಿಟ್ನು ಬೇಯವ್ವ. ಈಕಿನ ನೀಲಿ ಬೆಶಕ್ ಕಟ್ಟದ್ ಬಿಟ್ಲು. ಹ್ಮ್ ಬಾಯ್ ಬಿಟ್ಬಿಟ್ ನಾನು ಬಾಡೆ. ಹ್ಞೂ ಯವ್ವ, ಬಾಯ್ ಬಿಟ್ನೋ ಏನು ಮಾಡಿದ್ನೋ ನನಗಂಕ್ರು ಅಲ್ಲಿಂದ ಇದನ್ನ ನೋಡಿದ್ರ ಬಾಯ್ ಬಿಡ್ತಾನ ಅನಿಸ್ತೇವ ಯವ್ವ. ಹ್ಮ್ ಅವ್ರಂಕ್ರು ಸಿಟ್ಟಿಗೆ ಎದ್ದಾರವ ಯವ್ವ, ನಾ ಹೊಕ್ಕಿನ್ ಬೇ ಯವ್ವ. ಅಯ್ಯ, ಏನ್ ಬಂತಯ್ಯೋ ಇದು ಕತಿ? ನನ್ ಕತಿ ಹಂಗ ತಂಗಿ? ನೀ ಏನಾರ ಮಾಡುವ ಯವ್ವ, ನಾನಂಕ್ರು ಹೊಕ್ಕಿನಿ. ಅಯ್ಯೋ ಶಿವನ, ಏನ್ ಬಂತಯ್ಯೋ ಇದು ಗತಿ? ಅಲ್ಲ ತಂಗಿ, ಹಂಗತಿ ಮಾಡ್ಬೇಡ ಯವ್ವ. ಅಲ್ಲ ಬಿಟ್ಟು ಹೋದೆ ಅಂದ್ರೆ ಹೆಂಗ ಯವ್ವ? ಅಲ್ಲ ನೀ ಹೆಂಗ್ ಹೊಕ್ಕಿ ಯವ್ವ? ಯವ್ವ ಹೆಂಗಾರ ಯಾಕಾಗೋಲ್ದಕ್ಕವ ಯವ್ವ, ನಂದು ಗಂಟು ಮುಟ್ಟಿ ಕಟ್ಕೊಂಡು ನಾ ಹೊಕ್ಕಿನಿ ಸರಿ ಅತ್ತಾಗ. ಏ ತಂಗಿ, ಇದೇನು ನಡು ನೀರ ಬಿಟ್ಟು ಹೊಂಟು ಬಿಟ್ಟಲ್ಲ ಯವ್ವ? ಅಲ್ಲ ತಂಗಿ, ನಾನು ನಿನ್ ಕೂಡ ಬರ್ತೀನವ್ವ. ನಾ ಕರ್ಕೊಂಡು ಹೋಗಿಲ್ಲ, ಸುಮ್ ಕುಂದ್ರತ್ತಾಗ. ಹ್ಮ್ ನೀನು ನಿನ್ನ ಮನಿ ನಿನ್ನ ಕತಿ ನಿಮ್ಮ ಅಲ್ಲೇ ಇಟ್ಕೋರಿ. ನಾನು ನನ್ನ ಗಂಡನ ಮನ್ಯಾಗ ಕೂಳಾಲಿ ನೀರಾಲಿ ಅಲ್ಲೇ ಬೀಳ್ತೇನೆ ನಾನು, ಹೊಕ್ಕಿನಿವ. ಯವ್ವ ನನ್ನ ಮಗಳ ನನ್ನ ಮಾತು ಒಂದಿಟ ಕೇಳ್ಬೇ ಯವ್ವ, ಹಂಗ ಹೊಂಟ ಬಿಟ್ಟಲ್ಲ ಯವ್ವ. ಹೋಗವ ಯವ್ವ. ಅಲ್ಲ ನಾ ಹೊಕ್ಕಿನಿವ. ಏ ನಡಿ ಪುಟ್ಟಕ್ಕ, ಹೋಗುನ ಊರಿಗೆ.
ಅದ ಹೋಗ, ಇನ್ನು ಬಂದ್ ಎರಡು ದಿನ ಆಗಿಲ್ಲ, ನಾ ಬರಂಗಿಲ್ಲ. ಹೋಗ ಹೋಗ. ನಾ ಕುಂಟಿ ಪ್ಯಾಡಕತ್ತೇನೆ, ಬರೀ ಆಡು ಮುಂದಂಗೆ ಇರ್ತೈತಿ ನಿಂದು. ಹೋಗ ಹೋಗ. ಇನ್ ಕರ್ಕೊಂಡ್ ಹೋಗಿ ಮತ್ತೆ ಎರಡು ದಿನ ಬಿಟ್ಟು ಮತ್ತೆ ಒಳಗೆ ಹೋಗು ನಡಿ ಅಂತ ಕರ್ಕೊಂಡ್ ಬರ್ತೇವೆ. ಹೋಗ ಹೋಗ. ಬೇಕಂದ್ರೆ ನೀವು ಹೋಗ್, ನಾ ಬರಂಗಿಲ್ಲ.
ತಗದ್ ನಾಕ್ ಬಿಟ್ನಿ ಅಂದ್ರ ದೌಡಿ ಹಲ್ಲು ಒಟ್ಟು ಉದುರ್ಕೊಂಡ್ ಬೀಳ್ಬೇಕು. ಹಾ, ನಾ ಏನ್ ಹೇಳ್ತೀನಿ ನನ್ ಕೇಳ್ಬೇಕು. ನಡಿಯೋ ಹೋಗುನು.
ಹ್ಮ್, ನಾವ್ ಅಲ್ಲೇ.
ನಡಿಲೆ ಮಗನ, ಹಾ ನಿಜ ಬೊಗಳಲ್ಲೇ ಮಗನ.
ಸಕ್ಕು ಬಾಯಿ, ಇದೇನು ಬಂತ ಯವ್ವ ತಗಲು? ಈ ಹುಲ್ಲಪ್ಪ ಕರಿನ ಹೇಳ್ದಂಗದನವ ಯವ್ವ, ನಾವು ಮಾಡ್ಸಿದ್ದಂತೆ ಹೇಳ್ದಂಗದಾನ ಯವ್ವ. ಏನ್ ಕತಿನ ಯವ್ವ ನಮ್ದು? ನಾ ಹೊಕ್ಕಿನವ, ಏನಾರ ಹಾ ಬಾಯ್ ಬೀಳ್ರಿ ನೀವು. ನಡಿಯವ ಹೋರಿಗೆ ಹೋಗೋಣ ನಾವು.
ಪುಟಿ ಸಂಗೀತವ ಹೋರಿ, ಅಲ್ಲಿ ನಿಮ್ಮ ಮುಂದೆ ಆಟ ಆಡ್ಕೋರಿ ಸಂಗೀತವ. ಪುಟ್ಟಕ್ಕ ಹೋಗ ಆಕಿ ಜೊತಿ.
ಎಲ್ಲಿ ಹೋದ್ರ ಆಟ ಆಡಕ್ಕೆ ಬಿಡಂಗಿಲ್ಲ. ಸಂಗೀತರ ಮನೆ ಮುಂದೆ ಆಟ ಆಡಕತ್ರ ಅವ್ರು ನಿಮ್ಮ ಮನೆ ಮುಂದೆ ಆಟ ಆಡ್ರಂತಾರ. ಇಲ್ಲಿ ಬಂದ್ರೆ ನೀವು ನೋಡಿದ್ರೆ ಹಂಗತೆ ಅಂತೀರಿ.
ಯಾಕ ಒಂದ್ಸತಿ ಹೇಳಿದ್ರೆ ಅರ್ಥ ಆಗತ್ತಿಲ್ಲ ಪುಟ್ಟಕ್ಕ, ನಡಿ.
ಬಾಲ್ಯವ ನಮ್ಮ ಮನೆ ಮುಂದೆ ಆಟ ಆಡೋಣ ಬಾ.
ಎಲ್ಲಿ ಹೊಂಟೇವ ಚಿಗವ? ಹ್ಮ್ ನಿನಗೆ ಕೇಳ್ಬೇಕು ನಾನು, ಎಲ್ಲಾರ ಯಾಕೆ ಹೋಗೋಲ್ನಾಕ?
ಎಲ್ಲ ಕಿತ್ಬಿ ಮಾಡಿ ಈಗ ನುಸುಳ್ಕೊಂಡ್ ಹೊಂಟಿಯನ?
ಯಾಕೆ ಪಾಂಡೆ ಚಂದ ಮಾತಾಡ್ ನೀನು. ಲೋಕ ನನಗೆ ಯಾಕೆ ಗಂಟು ಬಿದ್ದಿ?
ಪಾಂಡೆ ಏನ್ಲಿ ಅದು? ಯಪ್ಪ ಈ ಡಾಮ್ರಟ ಒಂದಿಟ ನೋಡ್ತಿರೋ ಹಿಂದೆಗಡೆ ಎಲ್ಲ ಹೇಳ್ತೀನಿ ನಾ. ತೋ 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 ಇವು ಹೆಂಗಸರು ಒಂದ ದಾರ್ಯಾಗ ಅಡ್ಡಾಡೋರು ಅಲ್ಲ, ದಿನಾ ಒಂದ್ ಕತಿ ಇರುದ ಇದು ನಮ್ಮ ಮನ್ಯಾಗ.
ಅದ್ಯಾಂಗ ಹೊಂಟೇವ ನೀನು? ಬಿಡೋರು ಯಾರು? ಅಯ್ಯ, ನಾನ್ ನನ್ನ ಮನೆಗೆ ಹೋಗ್ತೀನಿ, ನನಗೆ ಯಾಕೆ ತಗಲ್ ಬಿದ್ದಿರಿ? ನನ್ನ ಗಂಡ ಬಾ ನಾನು ಹೋಗ್ತೀನ ಹೋಗ್ತೀನಿ ಅಂದ ತಕ್ಷಣ ಬಿಡೋರು ಯಾರು ನಿಮ್ಮನ್ನ? ಹ್ಮ್ ಇಲ್ಲೆಲ್ಲ ಬೆಂಕಿ ಹಚ್ಚಿಟ್ಟು ಹಾ ನುಸುಳಿಸ್ಕೊಂಡ್ ಹೊಂಟ ಈಕಿ ತಪ್ಪಿಸ್ಕೊಂಡು. ನನ್ನ ಮಗಳು ಏನ್ ಮಾಡ್ಯಾಳ?
ಓ ಅಂತ್ಯಕ್ ತಕ್ಕಂತೆ ಕಾಂತಿ. ತಾಯಿ ಮಗಳು ಯಾರ ಮನಿ ಮುರಿಬೇಕಂತ ಮಾಡಿರಿ ಬೇಯವ್ವ.
ಯಾಕ್ಲಪ್ಪ ಅಂಡೆ ನಮ್ಗ ಗಂಟು ಬಿದ್ದಿ ನೀನು? ಎತ್ತಿ ನಾ ಏನ್ ಮಾಡೀನಿ? ಹಾ ನೀವ್ ಯಾಕೆ ನನ್ನ ಬೆನ್ನ ಹಿಂದ ಬಿದ್ದಿರಿ? ನಾ ನಿಮ್ಗೆ ಏನ್ ಅನ್ಯಾಯ ಮಾಡೀನಿ ಅಂತ? ಏನ್ ಮಾತಾಡಕತ್ತಿ? ಅಲ್ಲ, ನಮ್ಮ ಪಾಡಿಗೆ ನಾವ್ ಇದ್ರು ನಮ್ಮನ್ನ ಕೈ ಬಿಡವಲ್ರಿ ಅಲ್ಲ.
ಅಕ್ಕಿ ಬಿಡೋದಲ್ಲ ಬೇ, ನೀವು ನಮ್ಮ ಪಾಡಿಗೆ ನಮ್ಮನ್ನ ಕೈ ಬಿಡವಲ್ರಿ. ಥೂ, ನಿನ್ನ ತಾಯಿ ಅನ್ನಕ ನಿನ್ನ ನಾಕ ನಾಕ ನನ್ನ ನಾಚಿ ಬರಕತ್ತತಿ. ಏನ್ ನಡ್ಯಾಕತ್ತತಿ ಇಲ್ಲಿ? ಅಪ್ಪ ನೀಲಿ ಈ ಹುಲ್ಲಾಪನ್ ಜೊತೆ ಅದಾಳ ಅಂತೇಳಿ ಹುಡ್ಸ್ಯಾರ ನೋಡಿ ಇವ್ರಿಬ್ರು. ಅದಕ್ಕ ಮನಿಗೆ ಹೋಗಿ ಒದ್ದೆ ತಾನ ಬಾಯಿ ಬಿಟ್ಟು ನೋಡು, ಇವ್ರು ರೊಕ್ಕ ಕೊಟ್ಟು ಹಿಂಗೆಲ್ಲ ಮಾಡ್ಸಕ್ ಹೇಳ್ಯಾರ ನೋಡಿಯಪ್ಪ. ಥೂ, ಇವ್ರು ಅವ್ರ ಆ ಇಟ್ಟು ಕೀಳ ಮಟ್ಟ ಕೀಳಿತಾರಂತ ಗೊತ್ತಿದ್ದಿದ್ದಿಲ್ಲ ನನಗ.
ಯಾಪ ಸುಳ್ಳು ಹೇಳಕತ್ತಾರ? ಹ್ಮ್ ನಮ್ಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲಪ್ಪ.
ಲೇ ಮಗನ, ಬಾಯಿ ಬಿಡ್ತೀಯನ ತಗೊಂಡೆ ಕಾಲ್ಮರಿನ. ಮಾವ, ನಂದು ತಪ್ಪಾಗೈತಿ. ನಂಗ ಅತ್ತಿ ಮತ್ತೆ ಯಾಕ ರೊಕ್ಕ ಕೊಟ್ಟು ಹಿಂಗ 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 ಮಾಡಂತ ಹೇಳಿದ್ರಪ್ಪ. ನಾ ಏನೋ ರೊಕ್ಕದ ಆಸೆ ಮಾಡ್ತೀನಿ ಕೆಲಸ ಮಾಡ್ಬಿಟ್ಟೆ. ತಾಟ್ನ್ಯಾ ಸಗಣಿ ಇಟ್ಟು ಕೊಟ್ರೆ ತಿಂತೇನ್ ಲೇ ಮಗನ? ಆ ರೊಕ್ಕಕ್ಕೋಸ್ಕರ ಒಂದ್ ಹೆಣ್ಣಿನ ಬಾಳೆ ಹಾಳು ಮಾಡಕ್ ಹೊಂಟಿದ್ದೆ ಮಗನ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ನಡಿಲೇ ಮಗನ, ನಿನ್ ಹಿರಿಯರೊಳಗೆ ಕರ್ಕೊಂಡು ಹೋಗಿ ಊರ್ ಬಿಟ್ಟು ಹೊರಗೆ ಹಾಕಿಸ್ತೀನಿ ನಿನ್ನ. ಮಾವ, ನನ್ ತಪ್ಪಾಗೈತಿಪ್ಪ, ನಿಮ್ ಕಾಲ್ ಮುಗಿತೀನಿ ಮಾವ. ನಂಗ ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನಾವ್ ಅಲ್ಲಿ ಅಂದ್ರು ಈಕಿನ ಅತ್ತಿ ಅಕ್ಕ ಹಂಗತಿ ಮಾಡಂದ್ರು.
ಯವ್ವ ಯವ್ವ ಯವ್ವ, ಎಷ್ಟು ಸುಳ್ಳು ಹೇಳ್ತಾನ ನೋಡ. ಲಾ ಹುಲ್ಲ, ನಾವ್ ಏನ್ ಮಾಡಿದ್ದೀವಲ್ಲ ನಿನಗ, ಎಷ್ಟು ಸುಳ್ಳು ಹೇಳಕತ್ತಿ ನೀನು? ಇದೊಂದೇನ ಬಂದತಿ. ಹ್ಮ್ ಅದೇನ ಅಂತಾರಲ್ಲ, ನಮಗೆ ಯಾಕೆ ತಗಲ್ ಬಿದ್ದಿರಿ? ಅಲ್ಲನ ಅಲ್ಲ, ನೀವು ನೋಡಿ ಅವ್ನ ಹಲ್ಕಟ್ ಬಾಡ್ಯಾನ ಬರುದು ಹೋಗುದು ಮಾಡ್ತಿದ್ದ, ಈಗ ತಮ್ದು ಹುಳುಕ್ ಹೊರ ಬೀಳ್ತಂತೇಳಿ ನಮ್ಮ ಬಂದಾರ. ಹಾ ಈಕೇನು ಸಾಚೆ ಸಿದ್ಲಿಂಗವನ? ಈಕೆ ಏನ್ ಮಾಡ್ತೀನಿ ಕೆಲಸ ಮಾಡಿ ಹೇಳ. ಯವ್ವ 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 ಯವ್ವ, ನನ್ನ ಮಗಳ ಮ್ಯಾಗ ಕೈ ಎತ್ತಿ ಅನ್ಲೇ ನೀನು? ಬಿಟ್ರೆ ನಿನಗೂ ಎತ್ತಬೇಕಾಗತ್ತೆ ಅತ್ತಿ. ನಿನ್ನ ವಯಸ್ಸಿಗೆ ಮರ್ಯಾದೆ ಕೊಟ್ಟು ಸುಮ್ಮನಾದೀನಿ.
ಇರ್ಲಿ ಇರ್ಲಿ ಅಂತ ಕೈಗಾದಂಗ ಇವ್ರದ್ದು ಸೊಕ್ಕ ಹೆಚ್ಚಾಗೈತಿ.
ಇವ್ರ ಮುಂದಿನ ಭಾಗನ ನಾಳೆ ಹಾಕಿನ್ರಿ. ಇವ್ರಿಬ್ರ ಕತೆ ಏನಾಗತ್ತಂತೇಳಿ ನಮ್ಮ ಅತ್ತಿದು ನಮ್ಮ ಹೆಣ್ಮಗಳದು. ಹ್ಮ್ ನಾಳೆ ತಪ್ಪದ ನೋಡ್ರಿ, ಮುಂಜಾನೆ ಹಾಕಿನ್ರಿ. ನೋಡ್ರಿ, ತಮ್ಮ ಸ್ವಾರ್ಥ ಸಾಧನೆಗೆ ಹಾ ಎಂತ ಜನಗಳು ಇರ್ತಾರ ನೋಡ್ರಿ. ತಮ್ಮ ಸ್ವಾರ್ಥಕ್ಕೋಸ್ಕರ ಒಂದ್ ಹೆಣ್ಣಿನ ಬಾಳ ಹಾಳು ಮಾಡಕ್ ನಿಂತಿರ್ತಾರ್ರಿ. ಇಂಥವ್ರು ನಮ್ಮ ಅಕ್ಕಪಕ್ಕದಾಗನು ಅದಾರ್ರಿ. ಎಷ್ಟೋ ಹೆಣ್ಮಕ್ಳು ಬಾಳ ಹಿಂಗತಿ ಹಾಳಾಗೈತಿ ಪಾಪ. ಎಷ್ಟೋ ಹೆಣ್ಮಕ್ಳು ಹಾ ಕಣ್ಣೀರಾಗತ್ ಕೈ ತೊಳ್ಯಾಕತ್ತಾರ್ರಿ. ನಾಳೆ ಇವ್ರ ಇಬ್ರ ಕತೆ ಏನಾಗತ್ತ ಅಂತೇಳಿ ತಪ್ಪದ ನೋಡ್ರಿ ವಿಡಿಯೋನ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು.